ನಮ್ಮ ಜೊತೆ ಸಚಿವರಾದ ಪ್ರಿಯಾಂಕ್ ಖರ್ಗೆ ಅವರು ಇರುವಂಥದ್ದು. ಸರ್, ಈಗ GST ಸರಳೀಕರಣ ಮಾಡಿರುವಂಥದ್ದು, ಕಡಿಮೆ ಮಾಡಿರುವಂಥದ್ದು, ನೀವು ಇದನ್ನ ಸ್ವಾಗತ ಮಾಡ್ತೀರಾ?
ನೋಡಿ, ಇದು 8 ವರ್ಷ ಆದಮೇಲೆ ಇವರಿಗೆ ಜ್ಞಾನೋದಯ ಆಗಿದೆ. ಅಲ್ಪ ಮಟ್ಟಿಗೆ ರಿಲೀಫ್ ಸಿಕ್ಕಿದೆ ಹೊರತು ಸಂಪೂರ್ಣವಾಗಿಲ್ಲ. GST ನಾವು ಹೇಗೆ ಕಾನ್ಸೆಪ್ಚುಲೈಸ್ ಮಾಡಿದ್ವಿ ಅಂದರೆ, ಇದು ಸರಳವಾಗೂ ಇರಬೇಕು, ಸಬಲವಾಗೂ ಇರಬೇಕು. ಆದರೆ ಎರಡೂ ಆಗಿರಲಿಲ್ಲ. ಈಗ 8 ವರ್ಷ ಆದಮೇಲೆ ಈಗೇನೋ ಮಾಡ್ತಾ ಇದ್ದಾರೆ, ನೋಡೋಣ ಹೇಗಾಗುತ್ತೆ. ಇದನ್ನೇ ಮುಂಚೆ ಮಾಡಿದರೆ ಉದ್ಯೋಗ ಸೃಷ್ಟಿಗಿರ್ಬೋದು, ಆರ್ಥಿಕ ಸ್ಥಿರತೆಗಿರ್ಬೋದು ಅನುಕೂಲ ಆಗ್ತಾಯಿತ್ತು. ಆದರೆ ಇವಾಗ ಮಾಡಿದ್ದಾರೆ. ಸೊ ರಾಹುಲ್ ಗಾಂಧಿ ಅವರು 2016ರಿಂದ ಹೇಳ್ತಾ ಇದ್ದಾರೆ, ಕಾಂಗ್ರೆಸ್ ಪಾರ್ಟಿ ಅವಾಗಿಂದ ಹೇಳ್ತಾ ಇದೆ. ಈಗ ಮೊಸರು ಮೇಲೆ ದರ, ಪೆನ್ಸಿಲ್ ಮೇಲೆ ದರ, ಬ್ಯಾಗ್ ಮೇಲೆ ದರ, ಯಾರು ಸ್ಯಾಲ್ರಿಡ್ ಜನರು ಇರ್ತಾರೆ, ಟೂ ವೀಲರಿಗೆ ಬೇಕಾಗ್ತದೆ, ಅವ್ರ ಮೇಲೆ ಹೊರೆ. ಅದರಿಂದ ಇದು ನೋಡಬೇಕಾದ್ರೆ ಇನ್ನೂ ಕೂಡ ಶ್ರೀಮಂತರು ಶ್ರೀಮಂತರಾಗೇ ಉಳಿದಿದ್ದಾರೆ ಹೊರತು ಮಧ್ಯಮ ವರ್ಗದವರಿಗೆ ಏನೂ ಆಗ್ತಾ ಇಲ್ಲ.
ಈ ರಾಜ್ಯದ ಮೇಲೆ ಕೂಡ ಒಂದಷ್ಟು ಪರಿಣಾಮ, ಅಂದರೆ ಬೊಕ್ಕಸಕ್ಕೆ ಕೂಡ ಒಂದಷ್ಟು ಹೊರೆ ಆಗುವಂಥದ್ದು.
ಅದನ್ನು ಇನ್ನೂ ಕ್ಲಾರಿಟಿ ಸಿಕ್ಕಿಲ್ಲ. ಈಗ ಯಾವುದು ನಮ್ಮ ಆರ್ಥಿಕವಾಗಿ ಸ್ಥಿರವಾಗಿರುವಂಥ ನಮ್ಮಂಥ ರಾಜ್ಯಗಳಿದೆ, ಕರ್ನಾಟಕ ಇರ್ಬೋದು, ತಮಿಳ್ನಾಡು ಇರ್ಬೋದು, ಕೇರಳ ಇರ್ಬೋದು, ಅವರಿಗೆ ಯಾವ ರೀತಿ ಇವ್ರು ಕಾಂಪನ್ಸೇಟ್ ಮಾಡ್ತೀನಿ ಅಂತ ಕೂಡ ಇನ್ನೂ ಹೇಳ್ತಾ ಇಲ್ಲ. ಈಗ ಮಿನಿಮಮ್ ನಮಗೇನಿಲ್ಲ ಅಂದರೂ 15ರಿಂದ 20 ಸಾವಿರ ಕೋಟಿ ರೂಪಾಯಿ ಹೊರೆ ಬೀಳುತ್ತೆ. ಅದನ್ನು ಕಾಂಪನ್ಸೇಟ್ ಹೇಗೆ ಮಾಡ್ತಾರೆ ಅಂತ ಅವ್ರು ಹೇಳಬೇಕಲ್ಲ.
ಬಟ್ ಸ್ಮಾಲ್ ಸ್ಕೇಲ್ ಇಂಡಸ್ಟ್ರೀಸು ಮತ್ತೊಂದು ಕಡೆ ಇಂಪ್ರೂವ್ ಆಗುವಂಥದ್ದು ಮತ್ತು ಜೊತೆಗೆ ನಿಮಗೆ ಆರೋಗ್ಯ ವಿಮೆ ಎಲ್ಲ ಕೂಡ ಫ್ರೀ ಮಾಡಿದ್ವಿ, ಇವೆಲ್ಲ ಕೂಡ ಜನಸಾಮಾನ್ಯರಿಗೆ ಅನುಕೂಲ ಅನ್ನೋದು ಚರ್ಚೆ ಆಗ್ತಾ ಇದ್ದಲ್ಲ ಸರ್?
ಇಲ್ಲ, ಅನುಕೂಲ ಇದೆ ಅಂದ್ಬಿಟ್ಟೆ ರಾಹುಲ್ ಗಾಂಧಿ ಅವ್ರು ಪ್ರಸ್ತಾಪ ಮಾಡಿದ್ರಲ್ವಾ.
ಹಾಂ, ಓಕೆ.
2016ರಿಂದ ಹೇಳ್ತಾ ಇದ್ದೀವಲ್ಲ, ಹೆಲ್ತ್ ಇನ್ಶೂರೆನ್ಸ್ ಮೇಲೆ ಹಾಕಬೇಡಿ, ಇದ್ರ ಮೇಲೆ ಹಾಕಬೇಡಿ ಅಂತ, ಯಾವುದು ಸಾಮಾನ್ಯ ಜನರಿಗೆ ಯಾವುದು ದಿನನಿತ್ಯ ವಸ್ತು ಮೇಲೆ ಹಾಕಬೇಡಿ ಅಂತ ಇವರೇ ತಾನೇ ಹಾಕಿದ್ದು. ಇವಾಗ ಮಾಸ್ಟರ್ ಸ್ಟ್ರೋಕ್ ಅಂತ ಇದ್ದಾರೆ. ನಾವು ಹೇಳಿದಾಗ ರಾಹುಲ್ ಗಾಂಧಿಗೆ GST ಅಂದರೆ ಏನು ಗೊತ್ತಿಲ್ಲ, ಕಾಂಗ್ರೆಸ್ ಅವ್ರಿಗೆ GST ಅಂದರೆ ಏನು ಗೊತ್ತಿಲ್ಲ ಅಂತ ಹೇಳಿದ್ರೆ, ಅವಾಗ ಗಬ್ಬರ್ ಸಿಂಗ್ ಟ್ಯಾಕ್ಸ್ ಅಂತ ನಾವು ಹೇಳಿದಾಗ ಯಾರೂ ಒಪ್ಪಿಲ್ಲ. ಇವಾಗ ಎಲ್ಲ ದರ ಕಮ್ಮಿ ಮಾಡಿದ್ಮೇಲೆ, ತೆರಿಗೆ ಕಮ್ಮಿ ಮಾಡಿದ್ಮೇಲೆ ಮಾಸ್ಟರ್ ಸ್ಟ್ರೋಕ್ ಅಂತಂದರೆ.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal ಕರ್ನಾಟಕ ಯೂಟ್ಯೂಬ್ ಪೇಜನ್ನು ಸಬ್ಸ್ಕ್ರೈಬ್ ಮಾಡಿ.